ಗಣೇಶ ವಿಸರ್ಜನೆ ನೆಪದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ನಡೆದ ಕೋಮು ಗಲಭೆ ಮತ್ತು ಆಸ್ತಿಪಾಸ್ತಿ ಹಾನಿಗೆ ಸಂಘ ಪರಿವಾರದ ಸಂಚು ಹಾಗೂ ಗುಪ್ತಚರ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಹಾಗೂ ಜೆಡಿಎಸ್ ಪಕ್ಷದೊಡನೆ ಬಿಜೆಪಿ ಮಾಡಿಕೊಂಡಿರುವ ಅವಕಾಶವಾದಿ ಮೈತ್ರಿಯನ್ನ ಸಂಘ ಪರಿವಾರ ದುರುಪಯೋಗ ಮಾಡಿಕೊಳ್ತಾ ಇದೆ ಅಂತ ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಟಿಎಲ್ ಕೃಷ್ಣೇಗೌಡ ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗಣೇಶ ವಿಸರ್ಜನೆಯ ಮೆರವಣಿಗೆಯನ್ನ ಗಲಭೆಯಾಗಿ ಪರಿವರ್ತಿಸುವ ಮತ್ತು ಆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ನೆಲೆ ಕಂಡುಕೊಳ್ಳುವ ಸಂಘ ಪರಿವಾರದ ಸಂಚಿಗೆ ನಾಗಮಂಗಲ ನಲುಗಿ ಹೋಗಿದೆ. ಗಲಭೆ ನಡೆದದ್ದು ಕೇವಲ ಒಂದೇ ದಿನ, ಅದರಲ್ಲೂ ಕೆಲವೇ ಗಂಟೆಗಳೇ ಆದರೂ ಕಂದಾಯ ಇಲಾಖೆಯ ಅಂದಾಜಿನ ಪ್ರಕಾರ ಆದ ನಷ್ಟ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಬೆಲೆ ಬಾಳುವ ಆಸ್ತಿ ಪಾಸ್ತಿ, ಸಣ್ಣ ಪುಟ್ಟ ಅಂಗಡಿ, ಮೆಕ್ಯಾನಿಕ್ ಶಾಪ್, ಟೈಲರಿಂಗ್ ಅಂಗಡಿ ಇಟ್ಕೊಂಡು ಜೀವನ ನಡೆಸುತ್ತಾ ಇದ್ದ ಜನ ಅಕ್ಷರಶಃ ಇದೀಗ ಬೀದಿಗೆ ಬಿದ್ದಿದ್ದಾರೆ. ಸೆಪ್ಟೆಂಬರ್ ಹದಿನೇಳರಂದು ನಾಗಮಂಗಲ ಪಟ್ಟಣಕ್ಕೆ ಭೇಟಿ ನೀಡಿದ ಸಿಪಿಐಎಂ ಪಕ್ಷದ ನಿಯೋಗ ಸಂತ್ರಸ್ತರು ಮತ್ತು ಸಾರ್ವಜನಿಕರೊಡನೆ ಸಮಾಲೋಚನೆ ನಡೆಸಿದಾಗ ಅದರ ಸತ್ಯಾಸತ್ಯತೆ ತಿಳಿದು ಬಂದಿದೆ ಎಂದರು. ಆದಿಚುಂಚನಗಿರಿಯ ಒಕ್ಕಲಿಗರ ಮಹಾಸಂಸ್ಥಾನದ ಮಠ ಬೇರು ನಾಗಮಂಗಲ ತಾಲೂಕು. ನಾಗಮಂಗಲದ ಬೆಳ್ಳೂರಿನಿಂದ ಆರಂಭವಾದ ಮಠ. ಇಂಥ ಮಠದ ಕಾಲ ಕೆಳಗೆ ಸುಮಾರು ಕೋಮುಗಲಭೆ ನಡೆದು ಕೋಟ್ಯಾಂತರ ರೂಪಾಯಿಯ ಆಸ್ತಿಪಾಸ್ತಿ ನಷ್ಟವಾಗಿ ಜನತೆ ಆತಂಕದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಮಠದ ಭಕ್ತರು ಸಂಘ ಪರಿವಾರದ ಕಾಲಾಳುಗಳಾಗ್ತಾ ಇದ್ದಾರೆ. ಹಾಗೆಯೇ ಕೆಲವು ಭಕ್ತರು ಕೋಮು ಗಲಭೆಯಿಂದ ತೊಂದರೆಗೂ ಒಳಗಾಗಿದ್ದಾರೆ. ಗಲಭೆ ನಡೆದು ವಾರಗಳೇ ಉರುಳಿದ್ರೂ ಇದುವರೆಗೂ ಮಠದ ಕಡೆಯಿಂದ ಗಲಭೆಯನ್ನ ಖಂಡಿಸಿ ಆಗ್ಲಿ ಅಥವಾ ಶಾಂತಿ ಕಾಪಾಡಿಕೊಳ್ಳೋದಕ್ಕೆ ಮನವಿ ಮಾಡಿ ಆಗ್ಲಿ ಒಂದು ಹೇಳಿಕೆಯನ್ನ ಹೊರಡಿಸಿಲ್ಲ. ಭಕ್ತರು ಬೀದಿಯಲ್ಲಿ ಬಡಿದಾಡಿಕೊಂಡಿರುವಾಗ ಸ್ವಾಮಿಗಳು ನೆಮ್ಮದಿಯಿಂದ ಪ್ರಾರ್ಥನೆ ಸಲ್ಲಿಸೋದು ಆತಂಕಕಾರಿ ಬೆಳವಣಿಗೆ. ಈ ನಡವಳಿಕೆ ಕೋಮುವಾದಿಗಳ ಆಟಾಟೋಪಕ್ಕೆ ತಡೆ ಹಾಕೋದಿಲ್ಲ. ಮಠ ಮೌನ ಮುರಿದು ಸೌಹಾರ್ದ ಪರಂಪರೆಯ ಉಳಿವಿಗೆ ಮಾತನಾಡಬೇಕಾಗಿದೆ ಅಂತ ಆಗ್ರಹಿಸಿದ್ರು.
ಸಿ ಪಿ I M ಪಕ್ಷದ ಜಿಲ್ಲಾ ಸಮಿತಿಯ ನಿಯೋಗ ನಾಗಮಂಗಲದ ಗಲಭೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿಯ ಸಂತ್ರಸ್ತರ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಮಾತಾಡಿ ಆ ಗಲಭೆ ಹೇಗೆ ಉಂಟಾಯಿತು, ಅದರ ಹಿಂದಿರ್ತಕ್ಕಂಥ ಕಾರಣಗಳೇನು ಅನ್ನುವಂಥದ್ದನ್ನು ಅಧ್ಯಯನ ಮಾಡಿ ನಮ್ಮದೇ ಆದಂಥ ಕೆಲವು ನಿಲುವುಗಳಿಗೆ ಬಂದಿದ್ದೀವಿ. ನಮ್ಮ ಪಕ್ಷ ಆ ನಿಲುವುಗಳಿಗೆ ಸಂಬಂಧಪಟ್ಟಂಗೆ ವಿವರಣೆ ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದು ರೀತಿ ಉರಿಯುವ ಮನೆಯಲ್ಲಿ ಗಳ ಎರಿಯುವ ಲೆಕ್ಕದಲ್ಲಿ ಬಿ ಜೆ ಪಿ ಪಕ್ಷ ಮತ್ತು ತಾನು ಅದಕ್ಕಿಂತೇನು ಕಡಿಮೆ ಇಲ್ಲ ಅಂತೇಳಿ ಜೆ ಡಿ ಎಸ್ ಪಕ್ಷ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ನಾಗಮಂಗಲ ಗಲಭೆ ಹಿನ್ನೆಲೆ ಒಳಗಡೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದರೆ ನಾವು ಕಂಡುಕೊಂಡಂಥ ಅಂಶಗಳೇನು ಅಲ್ಲಿ ಹೋದಾಗ ಅಂತ ಹೇಳಿದ್ರೆ, ನಾಗಮಂಗಲದಲ್ಲಿ ಇದೇನು ಮೊದಲನೇ ಗಲಭೆ ಅಲ್ಲ, ಅಥವಾ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಗಣೇಶನ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇರೋದು, ಆ ಗಲಭೆಯ ಕಾರಣಕ್ಕಾಗಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ಬಿ ಜೆ ಪಿ ಮತ್ತು ಸಂಘ ಪರಿವಾರ ಪ್ರಯತ್ನ ಪಡ್ತಾ ಇರೋದಕ್ಕೆ ಒಂದು ಸ್ವತಂತ್ರ ಭಾರತದ ಉದ್ದಕ್ಕೂ ಇತಿಹಾಸ ಇದೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಒಂದೇ ರೀತಿಯ ಮೋಡಸ್ ಆಪರೆಂಡಿಯನ್ನು ಬಿ ಜೆ ಪಿ ಮತ್ತು ಸಂಘ ಪರಿವಾರ ಅನುಸರಿಸ್ತಾ ಇದ್ದಾವೆ. ಗಲಭೆ ಹುಟ್ಟಾಕೋದು, ಅಲ್ಲಿ ತಮ್ಮ ರಾಜಕೀಯ ನೆಲೆಯನ್ನು ಕಂಡುಕೊಳ್ತಕ್ಕಂಥ ಮೋಡಸ್ ಆಪರೆಂಡಿಯ ಮುಂದುವರೆದ ಭಾಗವಾಗಿ ನಾಗಮಂಗಲದಲ್ಲಿಯೂ ಕೂಡ ಗಲಭೆಗಳು ಪುನರಾವರ್ತನೆ ಆಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ನಾಗಮಂಗಲದಲ್ಲಿ ಗಲಭೆ ನಡೀಲಿಕ್ಕೆ ಕಾರಣ, ಬಹಳ ಮುಖ್ಯವಾದ ಕಾರಣ ಸಂಘ ಪರಿವಾರ ಈ ಸಂದರ್ಭವನ್ನು ಬಳಸ್ಕೊಳ್ಳೋದು ಹೇಗೆ ಅಂತ ರೂಪಿಸಿರ್ತಕ್ಕಂಥ ಸಂಚು. ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಮತ್ತು ಮಾಹಿತಿಯನ್ನು ಸಂಗ್ರಹ ಮಾಡುವುದರಲ್ಲಿ ಗುಪ್ತಚರ ಇಲಾಖೆ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವೈಫಲ್ಯವನ್ನು ಕಂಡಿರ್ತಕ್ಕಂಥದ್ದೇ ನಾಗಮಂಗಲ ಗಲಭೆಗೆ ಕಾರಣ. ಅದ್ರ ಜೊತೆಗೆ ಇಷ್ಟು ವರ್ಷಗಳ ರಾಜಕೀಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬಿ ಜೆ ಪಿ ಮತ್ತು ಸಂಘ ಪರಿವಾರಕ್ಕೆ ಭದ್ರವಾಗಿ ನೆಲೆ ಊರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಜೆ ಡಿ ಎಸ್ ಜೊತೆಗಿನ ಅವರ ಮೈತ್ರಿ ಏನಿದೆ ಅದನ್ನು ಸಂಘ ಪರಿವಾರ ಮತ್ತು ಬಿ ಜೆ ಪಿ ತನ್ನ ಕೋಮುವಾದಿ ರಾಜಕಾರಣದ ಬೆಳವಣಿಗೆಗೆ ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಬಿ ಜೆ ಪಿಯ ಹಸಿರು ನೆಲೆಯನ್ನು ಕ್ರಮೇಣವಾಗಿ ಕೇಸರೀಕರಣಗೊಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಸಂಘ ಪರಿವಾರ ಮತ್ತು ಬಿ ಜೆ ಪಿ ಯಶಸ್ವಿಯಾಗ್ತಾ ಇದೆ. ಇದನ್ನು ಸಾರ್ವಜನಿಕರು ಎಚ್ಚರಿಕೆಯಿಂದ ಗಮನಿಸಬೇಕು. ಈ ಬೆಂಕಿ ಹಚ್ಚತಕ್ಕಂಥ ಬೆಂಕಿ ಪ್ರಿಯರಿಗೆ ದಯಮಾಡಿ ಅವಕಾಶ ಕೊಡಬಾರ್ದು. ಶಾಂತಿ ಕಾಪಾಡ್ಕೊಳ್ಬೇಕು, ಸೌಹಾರ್ದತೆಯಿಂದ ಬದುಕಬೇಕು. ನಮ್ಮ ಬದುಕಿನ ಜ್ವಲಂತ ಸಮಸ್ಯೆಗಳ ವಿರುದ್ಧ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಜನಾಂಗದ ಜನ ಕೈ ಕೈ ಹಿಡಿದು ಸರ್ಕಾರಗಳ ವಿರುದ್ಧ, ಪ್ರಭುತ್ವದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಜೊತೆಯಾಗಬೇಕು ಅನ್ನುವಂಥ ಮನವಿಯನ್ನು ಸಿ ಪಿ I M ಪಕ್ಷ ಮಂಡ್ಯ ಜಿಲ್ಲೆಯ ನಾಗರಿಕರಲ್ಲಿ ಮಾಡುತ್ತೆ ಸ್ನೇಹಿತರೆ.
ಈ ಸುದ್ದಿಗೋಷ್ಠಿಯಲ್ಲಿ C Kumari, R Krishna, B Hanumesh ಹಾಜರಿದ್ದರು.